Hi everyone, welcome back to Sirisha channel. So ಭಾಳ ದಿನ ಆಗಿತ್ತು ವಿಡಿಯೋ ಹಾಕಿರಲಿಲ್ಲ. ಸೊ ಇದೇನಪ್ಪ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ಚಳ್ಳಕಾಯಿ ಉಪ್ಪಿನಕಾಯಿ ಹಾಕ್ತಾಯಿತ್ತು ಮಮ್ಮಿ. ಸೊ ಹಾಗಾಗಿ ಚಳ್ಳಕಾಯಿ ತಂದಿದ್ವಿ. ಸೊ ಎರಡು ಕೆ ಜಿ ಚಳ್ಳಕಾಯಿ ತಂದಿದ್ವಿ. ಸೊ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಅದರದ್ದು ಕೊಂಬೆ ಇರ್ತದಲ್ಲ, ಸೊ ಕೊಂಬೆರು ತುಂಬ ಸಣ್ಣ ಕಾಯಿ ಇದ್ದದನ್ನು ಸಪ್ರೇಟ್ ಮಾಡ್ಕೊಂಡು ಆ ಕೊ ಅದನ್ನೆಲ್ಲ ಅದ್ರ ದಿಂಡೆಲ್ಲ ತಕ್ಕೊಂಡು ನಾವು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಇವತ್ತು ಚಳ್ಳಕಾಯಿ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡೋಣ, ಓಕೆನಾ? ಸೊ ಈಗ ಎಲ್ಲ ಅದರದ್ದು ಮೇಲೆ ಕೋ ಇದನ್ನಷ್ಟೇ ತಕ್ಕೊಂಡು ನಾವೇನು ಮಾಡ್ಬೋದು, ಕ್ಲೀನ್ ಮಾಡ್ಕೋಬೇಕು. ಮತ್ತು ಜೊತೆಗೆ ಏನು ಮಾಡಬೇಕಪ್ಪ ಅಂತಂದರೆ, ಇವನ್ನ ಚೆನ್ನಾಗಿ ಓಕೆ ಚೆನ್ನಾಗಿ ಅದನ್ನ ನೀರಾಗ ತೊಳಿತಾ ಇದ್ದೀವಿ. ಮಣ್ಣು ಧೂಳು ಅಥವಾ ಕೆಸರೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನು ಬಕೆಟಲ್ಲಿ ಹಾಕಿ ನೀರಲ್ಲಿ ಹಾಕಿ ತೊಳಿತಾ ಇದ್ದೀವಿ. ತೊಳೆದಾಗಿ ಮೇಲೆ ಒಂದು ಬುಟ್ಟಿಗೆ ಅಥವಾ ನಿಮ್ಮದು ಬಿದ್ರಿನ ಬುಟ್ಟಿ ಇದ್ದರೆ ಬಿದ್ರಿನ ಬುಟ್ಟಿ, ರೊಟ್ಟಿ ಬುಟ್ಟಿ ಇದ್ದರೆ ರೊಟ್ಟಿ ಬುಟ್ಟಿ, ಸೊ ಎದಕ್ಕಾದರೂ ಇದು ಪ್ಲಾಸ್ಟಿಕ್ಕಿನ ಬುಟ್ಟಿ ಇತ್ತು, ಸೊ ಹಾಗಾಗಿ ತೊಗೊಂಡಿದ್ದೀನಿ. ಸೊ ಇದು ಎರಡು ಕೆ ಜಿ ಕಾಯಿ ಇದೆ, ಅದಕ್ಕೆ ತೊಳ್ಕೊಂಡು ಬುಟ್ಟಿಯಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ಹೇಳಿ ಈಗ ನೋಡೋಣ. ಸೊ ಮಸಾಲೆಗೆ ಆರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ ಇರೋ ಆರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಟೀ ಕುಡಿಯೋ ಕಪ್ಪಿಂದ ಒಂದು ಕಪ್ ಖಾರದ ಪುಡಿ. ಓಕೆ, ಖಾರ ಹೆಚ್ಚು ಕಡಿಮೆ ನಿಮಗೆ ಬೇಕಾದ್ರೆ ಇನ್ನೂ ಸ್ವಲ್ಪ ಖಾರ ಹಾಕ್ಕೋಬೋದು. ಸೊ ನಮ್ದು ಖಾರ ಮೀಡಿಯಮ್ ಇದೆ. ಮತ್ತು ಸಾಸಿವೆ, ಸಾಸಿವೆ ಕೂಡ ಅಷ್ಟೇ, ಒಂದು ಜಾಮೂನ್ ಬಟ್ಲು ಇರುತ್ತಲ್ಲ ಮೀಡಿಯಮ್ ಸೈಜಿಂದು, ಆ ಸೈಜಿನಷ್ಟು. ಓಕೆ, ಸ್ವಲ್ಪ ಮೆಂತ್ಯಕಾಳನ್ನು ನೆನೆ ಹಾಕ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಉಪ್ಪು, ಎರಡು ಮುಷ್ಟಿಯಷ್ಟು ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನ್ ಅರಿಶಿಣ. ಓಕೆ, ಆಲ್ಮೋಸ್ಟ್ ಅಲ್ಲೆಲ್ಲ ಉಪ್ಪಿನಕಾಯಿ ಒಳಗೂ ನಾನು ಸೇಮ್ ಇದೇ ಥರ ಹಾಕೋದು. ಸೊ ಇದು ಆಂಧ್ರ ಸ್ಟೈಲ್ ಥರ ಅಲ್ಲ, ಕರ್ನಾಟಕದ್ದು. ನಮ್ಮನೇಲಿ ಯಾವ ಥರ ಉಪ್ಪಿನಕಾಯಿ ಹಾಕ್ತೀವಿ ಆ ಥರ ಶೇರ್ ಮಾಡ್ಕೊತಾ ಇದ್ದೀನಿ. ಇಷ್ಟೆಲ್ಲ ರೆಡಿ ಆಗಿ ಮೇಲೆ ನಾವೇನು ಮಾಡ್ಕೋಬೇಕು, ಎರಡು ಕೆ ಜಿ ತೊಗೊಂಡಿದ್ವಿ ಚಳ್ಳಕಾಯಿ ತೊಗೊಂಡಿರೋದು ಎರಡು ಕೆ ಜಿ. ಸೊ ನಮಗೆಲ್ಲರಿಗೂ ಬೇಕಾಗುತ್ತೆ, ನನಗೂ ನಮ್ಮ ತಂಗಿಗೂ, ಮತ್ತು ಮನೇಲಿ ಯೂಸ್ ಮಾಡ್ತೀವಿ, ಇಷ್ಟಪಟ್ಟು ತಿಂತಾರೆ ಉಪ್ಪಿನಕಾಯಿನ, ರೊಟ್ಟಿ ಜೊತೆಗೆಲ್ಲ ತಿಂತಾರೆ. ಹಾಗಾಗಿ ಎರಡು ಕೆ ಜಿ ತೊಗೊಂಡಿದ್ವಿ. ಸೊ ಈಗ ಫಸ್ಟ್ ಮಿಕ್ಸಿ ಜಾರಿಗೆ ಸಾಸಿವೆ ಹಾಕ್ಕೊಂಡಿರ್ಬೇಕು. ಮಮ್ಮಿ ಮುಂಚೆನೇ ಸಾಸಿವೆನ ತೊಳೆದು ಒಣಗಿಸಿ ಇಟ್ಕೊಂಡಿರ್ತೈತಿ, ಹಾಗಾಗಿ ಮತ್ತೆ ತೊಳೆಯೋ ಅವಶ್ಯಕತೆ ಇಲ್ಲ. ನೀವು ತೊಳೆದಿಲ್ಲ ಅಂದರೆ ಅದನ್ನು ಸಾಸಿವೆ ನೀರು ಹಾಕಿ ತೊಳೆದು ಆಮೇಲೆ ನೀವು ಜಾರಿಗೆ ಹಾಕ್ಕೋಬೋದು. ನಾವು ಮುಂಚೆನೇ ತೊಳೆದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ, ಹಾಗಾಗಿ ಡೈರೆಕ್ಟಾಗಿ ಯೂಸ್ ಮಾಡ್ತೀವಿ. ಓಕೆ, ಈಗ ನಾನು ಏನು ಮಾಡ್ತಿದ್ದೀನಿ, ಮಿಕ್ಸಿ ಜಾರಲ್ಲಿ ಅಮ್ಮ ಹಾಕ್ತಾಯಿದ್ದಾರೆ, ಮಿಕ್ಸಿ ಮಾಡ್ತಿದ್ದಾರೆ. ಸೊ ಸಾಸಿವೆ ಕಾಳು, ಮೆಂತ್ಯಕಾಳು, ಸಾಸಿವೆ ಎಲ್ಲ ಹಾಕಿ ಏನು ಮಾಡಬೇಕು, ಚೆನ್ನಾಗಿ ಅದನ್ನು ರುಬ್ಕೋಬೇಕು ಮಸಾಲೆನ. ಓಕೆ, ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಬೇಕು ಅಂದರೆ ಒಂದಿಷ್ಟು ನೀರನ್ನು ಹಾಕಿ ಅದು ಚೆನ್ನಾಗಿ ಸಣ್ಣಗೆ ಮಸಾಲೆ ಸಣ್ಣಗಾದರೆ ಚೆನ್ನಾಗಾಗುತ್ತೆ, ಹಾಕಿ ರುಬ್ಕೋಬೇಕು. ಈ ಚಳಕಾಯಿನ ಏನು ಮಾಡ್ಬೋದಪ್ಪ ಅಂದರೆ ಒಂದೊಂದು ಒಡೆದು, ಅಂದರೆ ಕಾಯಿನ ಒಡೆದು ಕೂಡ ಉಪ್ಪಿನಕಾಯಿ ಹಾಕ್ಬೋದು. ಆ ಥರ ಹಾಕಿದರೆ ಏನಾಗುತ್ತೆ, ಬೇಗ ತಿನ್ನಕ್ಕೆ ಬರುತ್ತೆ. ಈಗ ನಾ ಕಾಯಿನ ಒಡೆದಿಲ್ಲ, ಸೀದಾ ಹಾಗೆ ಮಸಾ ಮಸಾಲೆ ಮಿಕ್ಸ್ ಮಾಡಿ ಹಾಕಿದರೆ ಸ್ವಲ್ಪ ಅದು ಕಳೆಯೋಕ್ಕೆ ಟೈಮ್ ಭಾಳ ತೊಗೊಳ್ತೈತಿ. ನಿಮಗೆ ಬೇಗ ಬೇಕು, ಒಂದು ವಾರಕ್ಕೆ ನನಗೆ ಚಳ್ಳಕಾಯಿ ಉಪ್ಪಿನಕಾಯಿ ತಿನ್ನಕ್ಕೆ ಬರಬೇಕು ಅಂತಂದರೆ ನೀವು ಅದನ್ನು ಒಂದು ಸಲ ಜಜ್ಜಿ ಜಜ್ಜಿ ಬಾಯಿ ಬಿಡುತ್ತಲ್ವ, ಸೊ ಬಾಯಿ ಬಿಟ್ಟದ್ದು ಹಾಕಿದರೆ ಬೇಗ ಬರುತ್ತೆ, ಬೇಗ ಕಳೆಯುತ್ತೆ. ಓಕೆ, ಸೊ ನೆಕ್ಸ್ಟ್ ನೋಡ್ಕೊಳ್ರಿ, ಖಾರದ ಪುಡಿ ಹಾಕಿದ್ದೀನಿ. ಅದಕ್ಕೆ ಖಾರದ ಪುಡಿ ಸ್ವಲ್ಪ ನೀರನ್ನು ಹಾಕಿ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬೇಳೆನೇ ಎಲ್ಲ ಒಡ್ಕೊಂಡು ಇಟ್ಕೊಂಡಿದ್ದೆ, ಬೇಳೆ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಅದು ಹಾಕಿ ಒಂದೇ ರೌಂಡ್, ಒಂದು ರೌಂಡ್ ತಪ್ಪಿದ್ರೆ ಎರಡು ರೌಂಡ್ ಹಾಕಬೇಕು, ತುಂಬ ಸಣ್ಣ ಹಾಕಬಾರ್ದು. ಅದು ಬೆಳ್ಳುಳ್ಳಿ ಸಿಗಬೇಕು ಹೆಸರು, ಒಂದು ಎರಡು ಆಗಬೇಕಷ್ಟೆ, ಒಂದ್ರಾಗ ಎರಡು ಆಗಬೇಕು.
ಸೊ ಆಮೇಲೆ ಸ್ವಲ್ಪ ಅದಕ್ಕೆ ಖಾರ ಪುಡಿ ಹಾಕಿರ್ತೀವಿ, ಸ್ವಲ್ಪ ನೀರು ಹಾಕ್ಕೊಂಡು ಒಂದೆರಡು ಚಮಚ ರುಬ್ಬಿ ಇಟ್ಕೋಬೇಕು. ಆ ಮಸಾಲೆನ ಒಂದು ಪಾತ್ರೆಗೆ ಹಾಕ್ಕೊಂಡು ಈ ಚಳ್ಕಾಯಿ ಇದೆಲ್ಲ ತೊಳೆದು ಇಟ್ಕೊಂಡಿದ್ವಿ, ಅದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ನಾ ಚಳ್ಕಾಯಿನ ಒಡ್ಕೊಂಡಿಲ್ಲ, ನೀವು ಒಂದೊಂದು ಒಂದು ಸಲ ಕಲ್ಲಿಂದ ಹಾಕಿ ಅದು ಬಾಯಿ ಬಿಡುತ್ತೆ. ಸೊ ಸ್ವಲ್ಪ ಬಾಯಿ ಬಿಟ್ಟು ಬಿಟ್ಟು ಹೆಂಗೆ ಕಾಯಿನ ಒಡ್ಕೊಂಡು ಹಾಕ್ಕೋಬೋದು, ಒಡ್ಕೊಂಡು ಕೂಡ ಹಾಕ್ಕೋಬೋದು. ಅದು ಹಾಕ್ಕೊಂಡ್ರೆ ಬೇಗ ಬರುತ್ತೆ ಚಳ್ಕಾಯಿ. ಓಕೆ, ಸೊ ನೆಕ್ಸ್ಟ್ ನೋಡ್ಕೊಳ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ, ಯಾಕಂದರೆ ಗಟ್ಟಿ ಮಸಾಲೆ ಇದ್ದರೆ ಕಾಯಿಗೆ ಮಸಾಲೆ ಹತ್ತಲ್ಲ. ಸೊ ಹಾಗಾಗಿ ಒಂಚೂರು ನೀರು ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಕಾಯಿಗೂ ಆ ಮಸಾಲೆ ಹತ್ಕೋಬೇಕು, ಆಯಿತಾ? ಸೊ ಮಸಾಲೆ ಹತ್ಕೊಂಡು ಆಗೋವರೆಗೂ ಚೆನ್ನಾಗಿ ಕಾಯಿಸ್ಬೇಕು, ಅದನ್ನೆಲ್ಲ ಕಾಯಿಸಿ ಚೆನ್ನಾಗಿ ಇಟ್ಕೋಬೇಕು. ಹಂಗಿದ್ರೆ ಮಸಾಲೆ ಪ್ರತಿ ಕಾಯಿಗೂ ಹತ್ತೋದ್ರಿಂದ ರುಚಿ ಆಗುತ್ತೆ, ಅದು ಮಸಾಲೆ ಚೆನ್ನಾಗಿ ಹೀರ್ಕೊಳ್ತೈತೆ, ಅದು ಕಳೆಯುತ್ತೆ, ಆ ಮಸಾಲೆ ಒಳಗೆ ಚೆನ್ನಾಗಿ ಕಳೀಬೇಕು, ಓಕೆನಾ? ಸೊ ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಅದ್ರಾಗೆ ಪಾತ್ರೆಯಲ್ಲೇ ಬಿಡಬೇಕು ಒಂದು ಸ್ವಲ್ಪ ಹೊತ್ತು. ಅದಾಗಿ ಮೇಲೆ ನೀವು ಡಬ್ಬಿಗೆ ಹಾಕಿ ಎತ್ತಿಡ್ಬೋದು, ಸ್ವಲ್ಪ ಹೊತ್ತು ಬಿಡ್ಬೋದು, ಬಿಡ್ದೇ ಹಾಗೆ ಡೈರೆಕ್ಟಾಗಿ ಡಬ್ಬಿಗೂ ಹಾಕ್ಬೋದು, ನಿಮ್ಮ ಕನ್ವೀನಿಯೆಂಟು. ಸೊ ಈ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಆಮೇಲೆ ಬಟ್ಟೆ ಕಟ್ಟಿ ಬಿಸಿಲಿಗೆ ಇಡಬೇಕು ಒಂದೆರಡು ದಿನ, ಮೂರು ದಿನ, ನಾಲ್ಕು ದಿನ. ಓಕೆ, ಅದು ಲೋಳೆ ಥರ ಅಂಶ ಕಡಿಮೆ ಆಗುತ್ತೆ ಕಳತಿ ಮೇಲೆ, ಆವಾಗ ನಮಗೆ ಬಂದಿದೆ ಅಂತ ಅರ್ಥ. ಓಕೆ, ಸೊ ಇದನ್ನು ತೆಗೆದು ನಾವು ಬಿಸಿಲಲ್ಲಿ ಬಾಯ್ ಬಟ್ಟೆ ಕಟ್ಟಿ ಇಡಬೇಕು. ನಾಲ್ಕೈದು ದಿನ ಆದಮೇಲೆ ಲೋಳೆ ಪೂರ್ತಿ ಕಡಿಮೆ ಆಗಲೇ ಬರುತ್ತಂತೆ. ಸ್ವಲ್ಪ ಈ ಕಾಯಿ ಬರೋದು ಲೇಟ್, ಯಾಕಂದರೆ ಅದನ್ನು ಒಡೆದು ಹಾಕಿಲ್ಲ ಹಾಗಾಗಿ. ಓಕೆ, ಯಾರೆಲ್ಲ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you for watching my video.